ಮುದ್ದು ಮಕ್ಕಳಿಗೆಲ್ಲರಿಗೂ ಶುಭ ದಿನ. ಹೇಗಿದ್ದೀರಾ ಮಕ್ಕಳೇ? ಆರೋಗ್ಯವಾಗಿದ್ದೀರಿ ಎಂದೇ ನಾನು ಯಾವಾಗಲೂ ಭಾವಿಸ್ತೇನೆ. ಇಂದು ನಿಮ್ಮ ನುಡಿನೂಪುರ ಪಠ್ಯಪುಸ್ತಕದ ಮುಂದಿನ ಪದ್ಯಭಾಗವನ್ನು ನೋಡೋಣ. ಮುಂದಿನ ಪದ್ಯಭಾಗ ಈಗೇನು ನಾವು ಮುಂದೆ ತಿಳಿದುಕೊಳ್ಳಿಕ್ಕಿದ್ದೇವೆ, ಆ ಪದ್ಯಭಾಗದ ಹೆಸರು ವೀರಾಂಗನೆ. ಹಾಗಿದ್ರೆ ಈ ಪದ್ಯ ಮತ್ತು ಇದರ ಉದ್ದೇಶ ಏನು ಅಂತ ತಿಳ್ಕೊಳ್ಳೋಣ. ಪದ್ಯದ ಹೆಸರು ವೀರಾಂಗನೆ. ಬರೆದಿರುವಂತಹ ಕವಯಿತ್ರಿ, ಕ್ಷಮಿಸಿ ಅಲ್ಲಿ ಕವಿ ಅಂತಾಗಿದೆ, ಕವಯಿತ್ರಿ ಶ್ರೀಮತಿ ಶಾರದಾ ಆರ್ ರಾವ್. ಇದು ಐತಿಹಾಸಿಕ ಘಟನೆಗಳನ್ನು ಆಧರಿಸಿರುವಂತಹ ಕವಿತೆ. ಇದರ ಉದ್ದೇಶ ನಾಡಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಅಬ್ಬಕ್ಕನ ಬಗ್ಗೆ ಹಾಗೂ ಅಬ್ಬಕ್ಕನನ್ನು ಹೆತ್ತ ಈ ನಾಡಿನ ಬಗ್ಗೆ. ಎರಡು, ನಾಡಿಗಾಗಿ ಹೋರಾಡಿದ ಅಬ್ಬಕ್ಕ, ಅಬ್ಬಕ್ಕನನ್ನು ಹೆತ್ತ ಈ ನಾಡು, ಈ ಎರಡರ ಬಗ್ಗೆ ಗೌರವಾದರಗಳನ್ನು ಬೆಳೆಸಿಕೊಳ್ಳುವ ಭಾವನೆಯನ್ನು ಒಡಮೂಡಿಸುವಂಥದ್ದು. ಮೊದಲಿಗೆ ಕವಯಿತ್ರಿ ಶಾರದಾ ಅವರ ಪರಿಚಯವನ್ನು ಮಾಡಿಕೊಳ್ಳೋಣ. ಶ್ರೀಮತಿ ಶಾರದಾ ಆರ್ ರಾವ್ ಇವರ ಕಾಲ 1940ರಲ್ಲಿ ಜನಿಸ್ತಾರೆ, 2008ರಲ್ಲಿ ಮರಣ ಹೊಂದ್ತಾರೆ. ಶ್ರೀಮತಿ ಶಾರದಾ ಆರ್ ರಾವ್ರವರು ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಪಡುಬಿದ್ರಿಯಲ್ಲಿ ಪಿ. ಗೋವಿಂದರಾವ್ ಮತ್ತು ಕಲ್ಯಾಣಿ ದಂಪತಿಗಳ 7 ಮಕ್ಕಳಲ್ಲಿ ಕೊನೆಯ ಮಗಳಾಗಿ ಜನಿಸ್ತಾರೆ. ಇವರಿಗೆ ಸಾಹಿತ್ಯ ಪರಿಸರದ ಕೌಟುಂಬಿಕ ಹಿನ್ನೆಲೆ ದೊರೆತಿತ್ತು. ಅಂದರೆ ಇವರ ತಂದೆ ಗೋವಿಂದರಾವ್ರವರು ಯಕ್ಷಗಾನ ಕಲಾವಿದರಾಗಿದ್ದರು. ಹಾಗಾಗಿ ಹಳೆಗನ್ನಡ ಸಾಹಿತ್ಯದಲ್ಲಿ ಅವರಿಗಿರುವ ವಿಶೇಷ ಪರಿಣತಿ ಶಾರದಾ ರಾವ್ರವರಿಗೆ ಮುಂದೆ ಸಾಹಿತ್ಯ ಕ್ಷೇತ್ರದಲ್ಲಿ ಕೊಡುಗೆಯನ್ನು ನೀಡಲಿಕ್ಕೆ ನಾಂದಿಯಾಗ್ತದೆ. ತನ್ನ 15ನೇ ವಯಸ್ಸಿನಲ್ಲಿ ಧರ್ಮಸ್ಥಳದ ರಮೇಶ್ ರಾವ್ ಅವರೊಂದಿಗೆ ವಿವಾಹವಾದಂತಹ ಶಾರದಾ ರಾವ್ ಧರ್ಮಸ್ಥಳಕ್ಕೆ ತೆರಳುತ್ತಾರೆ. ಜೀವಿತದ ಕೊನೆಯವರೆಗೂ ಧರ್ಮಸ್ಥಳದಲ್ಲಿಯೇ ನೆಲೆ ನಿಲ್ತಾರೆ. ಧರ್ಮಸ್ಥಳ ದೇವಾಲಯದ ಪರಿಸರದಲ್ಲಿ ನಿರಂತರವಾಗಿ ನಡೆಯುವಂತಹ ಸಾಂಸ್ಕೃತಿಕ ಸಾಹಿತ್ಯಿಕ ಚಟುವಟಿಕೆಗಳು ಇವರ ಕಾವ್ಯ ರಚನೆಗೆ ಪ್ರೇರೇಪಣೆಯನ್ನು ನೀಡುತ್ತದೆ. ಆರಂಭದಲ್ಲಿ ಹನಿಗವನದ ಮೂಲಕ ತನ್ನ ಕಾವ್ಯ ಕೃಷಿಯನ್ನು ಆರಂಭಿಸಿದಂತಹ ಶ್ರೀಯುತರು ಮುಂದೆ ವಿಮರ್ಶಾ ಲೇಖನ, ಕವನ, ನಾಟಕಗಳನ್ನು ಕನ್ನಡ ಸಾಹಿತ್ಯಕ್ಕೆ ಕೊಡುಗೆಯಾಗಿ ನೀಡ್ತಾರೆ. ಕಾವ್ಯಗುಚ್ಛ, ಕಾವ್ಯ ಕರವೀರ, ಸಪ್ತಸ್ವರ ಮೊದಲಾದವು ಇವರ ಪ್ರಮುಖ ಕವನ ಸಂಕಲನಗಳು. ಪ್ರಸ್ತುತ ವೀರಾಂಗನೆ ಈ ಪದ್ಯಭಾಗವನ್ನು ಶಾರದಾ ರಾವ್ರವರ ಕಾವ್ಯಗುಚ್ಛ ಎನ್ನುವಂತಹ ಕೃತಿಯಿಂದ, ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ವೀರಾಂಗನೆಯ ಪದ್ಯವನ್ನು ನೋಡೋದಕ್ಕಿಂತ ಮುಂಚೆ ಸ್ವಲ್ಪ ಐತಿಹಾಸಿಕ ಘಟನೆಯಾದಂತಹ ಇದರ ಹಿನ್ನೆಲೆಯನ್ನು ನೋಡ್ಕೊಂಡು ಬರೋಣ.
ಹಿನ್ನೆಲೆ ಏನಪ್ಪ ಅಂದರೆ, 16ನೇ ಶತಮಾನದ ಉತ್ತರಾರ್ಧದಲ್ಲಿ, ಅಂದರೆ 16ನೇ ಶತಮಾನದ ಅರ್ಧ ಭಾಗದ ನಂತರ 1550ನೇ ಇಸವಿಯ ನಂತರ 16ನೇ ಶತಮಾನದ ಉತ್ತರಾರ್ಧದಲ್ಲಿ ಈ ಮೂಡುಬಿದಿರೆ, ನಾವು ಕೇಳಿದ್ದೇವೆ ಹೆಸರನ್ನು, ಸಾವಿರ ಕಂಬಗಳ ಬಸದಿ ಇರುವಂತಹ ಸ್ಥಳ. ಈ ಮೂಡುಬಿದಿರೆಯನ್ನು ದೇವಾಲಯ ನಗರ ಅಂತ ಕರೀತಾ ಇದ್ರು. ಈ ಮೂಡುಬಿದಿರೆ ಚೌಟ ಅರಸರ ಆಳ್ವಿಕೆಗೆ ಒಳಪಟ್ಟಿತ್ತು. ಚೌಟ ಅರಸರ ರಾಜಧಾನಿ ಯಾವುದು ಅಂತ ಕೇಳಿದರೆ ನೇತ್ರಾವತಿ ನದಿ ತಟದಲ್ಲಿರುವಂತಹ ಉಳ್ಳಾಲ ಇವರ ರಾಜಧಾನಿಯಾಗಿತ್ತು. ಚೌಟ ಅರಸ ವಂಶದವರು ಅಳಿಯ ಸಂತಾನ ಪದ್ಧತಿಯನ್ನು ಅನುಸರಿಸ್ತಾರೆ. ಅಂದರೆ ಅಳಿಯ ಕಟ್ಟು, ಈ ಪದ್ಯಭಾಗದಲ್ಲಿ ನಾವು ಅಳಿಯ ಸಂತಾನ ಅಂತಂದರೆ ಏನು ಅಂತ ತಿಳ್ಕೊಂಡಿದ್ದೇವೆ. ಅಳಿಯ ಕಟ್ಟು, ಅಳಿಯ ಸಂತಾನ ಕುಟುಂಬ ಪದ್ಧತಿಯನ್ನು ಅನುಸರಿಸುವಂತಹ ಚೌಟ ಅರಸರಲ್ಲಿ ತಿರುಮಲರಾಯ ತನ್ನ ಸೊಸೆಯಾದಂತಹ, ತಂಗಿಯ ಮಗಳಾದಂತಹ ತನ್ನ ಸೊಸೆಯಾದಂತಹ ಅಬ್ಬಕ್ಕನನ್ನು ಮಂಗಳೂರಿನ ಇನ್ನೊಬ್ಬ ಪ್ರಬಲ ಅರಸನಾದ ಲಕ್ಕಪ್ಪನೊಂದಿಗೆ ವಿವಾಹ ಮಾಡಿಕೊಡ್ತಾನೆ. ವಿವಾಹ ಮಾಡಿಕೊಟ್ಟು ಆಕೆಯನ್ನು ಉಳ್ಳಾಲದ ರಾಣಿಯನ್ನಾಗಿ ಪಟ್ಟ ಕಟ್ತಾನೆ. ಯಾಕೆಂದರೆ ಹೆಣ್ಣು ಮಕ್ಕಳಿಗೆ ಉತ್ತರಾಧಿಕಾರದ ಹಕ್ಕಿರುವ ಕಾರಣ ಉಳ್ಳಾಲದ ರಾಣಿಯನ್ನಾಗಿ ತನ್ನ ಸೊಸೆಯಾದಂತಹ ಅಬ್ಬಕ್ಕನಿಗೆ ಪಟ್ಟವನ್ನು ಕಟ್ತಾನೆ ಚೌಟ ಅರಸ ತಿರುಮಲರಾಯ. ಸ್ವಲ್ಪ ಸಮಯದಲ್ಲಿಯೇ ವೈವಾಹಿಕ ಜೀವನದಲ್ಲಿ ಬಿರುಕು ಮೂಡಿದ ಕಾರಣ ಲಕ್ಕಪ್ಪ ಅರಸನಿಂದ ರಾಣಿ ಅಬ್ಬಕ್ಕ ದೂರ ಉಳಿತಾಳೆ. ರಾಣಿ ಅಬ್ಬಕ್ಕ ರಾಣಿಯಾಗುವಂತಹ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ತಮ್ಮ ಹಕ್ಕು ಸ್ಥಾಪಿಸುವುದಕ್ಕೆ ಪೋರ್ಚುಗೀಸರು ಹೋರಾಟವನ್ನು ನಡೆಸ್ತಾ ಇರ್ತಾರೆ. ಪೋರ್ಚುಗೀಸರ ಪಾಲಿಗೆ ಈಕೆ ಸಿಂಹ ಸ್ವಪ್ನಳಾಗ್ತಾಳೆ. ಅಬ್ಬಕ್ಕಳನ್ನು ಅಭಯವನಿತೆ ಎಂದು ಪೋರ್ಚುಗೀಸರು ಕರೆಯುವಷ್ಟರ ಮಟ್ಟಿಗೆ ಇವಳು ಪ್ರತಿ ದಿನ ಯಾವಾಗಲೆಲ್ಲ ಪೋರ್ಚುಗೀಸರು ದಾಳಿ ಮಾಡ್ತಾರೆ, ಎಲ್ಲ ದಾಳಿಯನ್ನು ಯಶಸ್ವಿಯಾಗಿ ಹಿಮ್ಮೆಟ್ಟುತ್ತಾಳೆ. ಇನ್ನು ಈ ರಾಣಿಯನ್ನು ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಪೋರ್ಚುಗೀಸರು ತಿಳಿಯುವಂತಹ ಸಂದರ್ಭದಲ್ಲಿ ಇವಳ ಪತಿ ಲಕ್ಕಪ್ಪ ತನ್ನ ಸೋದರಳಿಯನ ಅಳಿಯನ ಜೊತೆಗೂಡಿ ಪೋರ್ಚುಗೀಸರಿಗೆ ಸಹಾಯ ಮಾಡ್ತಾನೆ. ಯಾವಾಗ ತಮ್ಮವರು ವೈರಿಗಳೊಡನೆ ಸಹಾಯಕ್ಕೆ ನಿಂತರೋ ಆಗ ರಾಣಿ ಸೋಲನ್ನು ಒಪ್ಪಿಕೊಳ್ಳಲೇ ಬೇಕಾಗ್ತದೆ. ಇಂತಹ ರಾಣಿ ಹೋರಾಡಿದಂತಹ, ನಾಡಿನ ಸ್ವಾಭಿಮಾನಕ್ಕಾಗಿ ಹೋರಾಡಿದಂತಹ ಈ ಅಬ್ಬಕ್ಕನ ಬಗ್ಗೆ ಶಾರದಾ ರಾವ್ರವರು ತಮ್ಮ ಕವಿತೆಯಲ್ಲಿ ತುಂಬ ಸುಂದರವಾಗಿ ವಿವರಿಸ್ತಾರೆ.
ಇಂದು ಆರಂಭದ ಎರಡು ಚರಣಗಳನ್ನು ನೋಡೋಣ. ಮಣ್ಣಿನ ಮಗಳು ಅಬ್ಬಕ್ಕ ರಾಣಿಯ ಕಥೆಯ ಕೇಳಿ ಅಕ್ಕ ತಂಗಿಯರೇ, ಮಣ್ಣಿನ ಮಗಳು ಅಬ್ಬಕ್ಕ ರಾಣಿಯ ಕಥೆಯ ಕೇಳಿ ಅಕ್ಕ ತಂಗಿಯರೇ, ತೌಳವಾಂಬೆಯ ಮಕುಟ ಮಾಣಿಕ್ಯವು ಗತಚರಿತೆಯ ತೌಳವ ವೀರೇ, ತೌಳವಾಂಬೆಯ ಮಕುಟ ಮಾಣಿಕ್ಯವು ಗತಚರಿತೆಯ ತೌಳವ ವೀರೇ. ಮಣ್ಣಿನ ಮಗಳು ಈ ಅಬ್ಬಕ್ಕ ರಾಣಿ ಎಂಬುದಾಗಿ ಮೊದಲ ಚರಣದ ಮೊದಲನೇ ಸಾಲಿನಲ್ಲಿ ಕವಯಿತ್ರಿ ಹೇಳ್ತಾರೆ. ಮಣ್ಣಿನ ಮಗಳಾದ ಅಬ್ಬಕ್ಕ ರಾಣಿಯ ಕಥೆಯನ್ನು ಹೇಳ್ತೀನಿ ಕೇಳಿ ಅಕ್ಕ ತಂಗಿಯರೇ ಅಂತ ಹೇಳಿ ಕಥೆಯನ್ನು ಆರಂಭಿಸ್ತಾಳೆ. ತೌಳವಾಂಬೆ, ಇಲ್ಲಿ ತುಳುವರನ್ನು, ತುಳುವ, ಈಗ ನಾವು ಕನ್ನಡಾಂಬೆ ಅಂತ ಹೇಗೆ ಕರಿತೇವೆ ಕನ್ನಡ ಭಾಷೆಯನ್ನು, ಹಾಗೆ ತುಳುನಾಡನ್ನು ಅವರು ಅಂಬೆಗೆ, ದೇವಿಗೆ ಹೋಲಿಸಿ ಆ ದೇವಿಯ ಮಕುಟದ ಕಿರೀಟದಲ್ಲಿರುವಂತಹ ಮಾಣಿಕ್ಯ ಈ ಅಬ್ಬಕ್ಕ ರಾಣಿ ಗತಚರಿತೆಯ ತೌಳವ ವೀರೆ. ಅಂದರೆ ತುಳು ಸಮುದಾಯಕ್ಕೆ, ತುಳು ರಾಜ್ಯಕ್ಕೆ ಕೀರ್ತಿ ಪತಾಕೆ ಈ ಅಬ್ಬಕ್ಕ. ಮಣ್ಣಿನ ಮಗಳಾದ ಅಬ್ಬಕ್ಕ ರಾಣಿಯ ಕಥೆಯನ್ನು ಹೇಳ್ತೀನಿ ಕೇಳಿ ಅಕ್ಕ ತಂಗಿಯರೇ. ತೌಳವಾಂಬೆಯ ತುಳುವ ರಾಜ್ಯದ ದೇವಿಯ ಮಕುಟದ ಕಿರೀಟದ ಮಾಣಿಕ್ಯವೀ ಅಬ್ಬಕ್ಕ. ಈಕೆ ಇತಿಹಾಸದ ಗತಿಸಿ ಹೋದ ಇತಿಹಾಸದ ಪುಟ ಸೇರಿದ ತೌಳವ ವೀರೆ ಎಂಬುದಾಗಿ ಹೇಳ್ತಾರೆ. ತಾಯಿ ನೆಲದ ರಕ್ಷಣೆಗೆ ಹೋರಿದ ವೈರಿಗಳಿಗೆ ರಣಚಂಡಿಕೆಯು. ತಾಯಿ ನೆಲವನ್ನು ರಕ್ಷಣೆ ಮಾಡುವುದು ಜನನಿ ಜನ್ಮಭೂಮಿಚ್ಚ ಸ್ವರ್ಗಾದಪಿ ಗರಿಯಸಿ. ಜನನಿ ಮತ್ತು ಜನ್ಮಭೂಮಿಗಳು ಸ್ವರ್ಗಕ್ಕಿಂತಲೂ ಮಿಗಿಲಾದಂಥವು. ತಾಯಿ ನೆಲದ ರಕ್ಷಣೆಗಾಗಿ, ತಾಯಿ ನೆಲವನ್ನು ತಾಯಿಗೆ ಹೋಲಿಸ್ತಾರೆ. ನಮ್ಮ ತಾಯಿಯ ಸ್ಥಾನವನ್ನು ಕೊಟ್ಟು ನಾವು ನೆಲವನ್ನು ಪೂಜಿಸ್ತೇವೆ. ಈ ತಾಯಿ ನೆಲದ ರಕ್ಷಣೆಗಾಗಿ ಹೋರಿದ ವೈರಿಗಳಿಗೆ, ಹೋರಾಡಿದ, ಬಂದು ಹೋರಾಡಿ ಎದುರು ನಿಂತವ್ರು ಯಾರೇ ಆಗಿರಲಿ, ಪೋರ್ಚುಗೀಸರಾಗಿರಲಿ, ಬ್ರಿಟಿಷರಾಗಿರಲಿ, ಯಾರೇ ಆಗಿರಲಿ, ಎದುರು ನಿಂತವರು ವೈರಿಗಳು, ನನ್ನ ನೆಲವನ್ನು ನಾನು ರಕ್ಷಿಸಿಕೊಳ್ಬೇಕು, ರಕ್ಷಣೆ ಮಾಡಿಕೊಳ್ಬೇಕು ಎನ್ನುವುದೊಂದೇ ಅಬ್ಬಕ್ಕನ ಗುರಿ. ರಣಚಂಡಿ ಆಕೆ, ವೈರಿಗಳ ಪಾಲಿಗೆ ರಣಚಂಡಿ ಅಬ್ಬಕ್ಕ. ತಾಯಿ ನೆಲದ ರಕ್ಷಣೆಗಾಗಿ ಎದುರು ಬಂದು ಹೋರಾಡಲು ನಿಂತಹ ವೈರಿಗಳ ಪಾಲಿಗೆ ರಣಚಂಡಿ ಅಬ್ಬಕ್ಕ. ಪತಿವಿಯೋಗದ ಶೋಕ ಮೆಟ್ಟಿಯು ರೊಚ್ಚಿ ನಿಂತು ಹೋರಾಡಿಯು. ಪತಿವಿಯೋಗ, ಪತಿ ಮತ್ತು ಅಬ್ಬಕ್ಕಳೊಂದಿಗೆ ಸಂಬಂಧ, ಲಕ್ಕಪ್ಪ ಅರಸ ಮತ್ತು ಅಬ್ಬಕ್ಕಳೊಂದಿಗೆ ಸಂಬಂಧ ಸರಿಯಾಗಿಲ್ಲ. ಹಾಗಾಗಿ ಪತಿಯನ್ನು ಬಿಟ್ಟು ಆಕೆ ಉಳ್ಳಾಲದಲ್ಲಿ ವಾಸವಾಗಿದ್ದಾಳೆ. ಅಂತಹ ಶೋಕದ ನಡುವೆಯೂ ಕೂಡ ಮೆಟ್ಟಿ ನಿಂತು, ಆ ಶೋಕವನ್ನು ಮೆಟ್ಟಿ ನಿಂತು ಹೋರಾಡ್ತಾಳೆ ವೀರವನಿತೆ ಅಬ್ಬಕ್ಕ.
ಮಣ್ಣಿನ ಮಗಳಾದ ಅಬ್ಬಕ್ಕ ರಾಣಿಯ ಕಥೆಯನ್ನು ಹೇಳ್ತೀನಿ ಕೇಳಿ ಅಕ್ಕ ತಂಗಿಯರೇ. ತೌಳವ ನಾಡಿನ ದೇವಿಯ ಕಿರೀಟದ ಮಾಣಿಕ್ಯವು ಈ ಅಬ್ಬಕ್ಕ. ಈಕೆ ಗತಿಸಿ ಹೋದ ಇತಿಹಾಸ ಪುಟದಲ್ಲಿ ಸೇರಿದ ತುಳುವರ ಪಾಲಿನ ವೀರೆ ಈ ನಾರಿ ಅಂತ. ತಾಯಿ ನೆಲದ ರಕ್ಷಣೆಗೆ ಟೊಂಕ ಕಟ್ಟಿ ನಿಂತವಳು. ಹೋರಾಡಲು ಎದುರು ಬಂದವರು ಯಾರೇ ಆಗಿರಲಿ ಅವರ ಪಾಲಿಗೆ ರಣಚಂಡಿ ಈ ಅಬ್ಬಕ್ಕ. ಪತಿ ವಿಯೋಗದಲ್ಲಿದ್ದರೂ ಕೂಡ ಅಂತಹ ಶೋಕವನ್ನು ಮೆಟ್ಟಿ ನಿಂತು ಪೋರ್ಚುಗೀಸರೊಡನೆ ಹೋರಾಡಿ ನಾಡಿನ ಘನತೆಯನ್ನು ಉಳಿಸಲು ಯತ್ನಿಸಿದಂತಹ ವೀರವನಿತೆ ಈ ಅಬ್ಬಕ್ಕ. ಅಬ್ಬಕ್ಕನ ಆರಂಭಿಕ ಪರಿಚಯವನ್ನು ಇಲ್ಲಿ ಈ ಕವಿತೆಯ ಎರಡು ಚರಣಗಳಲ್ಲಿ ನಮಗೆ ಕವಯಿತ್ರಿಯವರು ಮಾಡಿಕೊಡ್ತಾರೆ. ಉಳಿದುದನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.